ಆತ್ಮೀಯ ಫ್ರೆಂಡ್ಸ್, ರಸ್ತೆ ಬದಿಗಳಲ್ಲಿ ಮತ್ತು ತಿಪ್ಪೆ ಗುಂಡಿಗಳಲ್ಲಿ ಈ ರೀತಿ ಸಾಮಾನ್ಯವಾಗಿ ಮಾವಿನ ಸಸಿಗಳನ್ನು ಹುಟ್ಟಿರುವುದು ಕಾಣಬಹುದು. ಈ ಸಸಿಗಳು ಅಲ್ಲೇ ಕೊಳೆತು ಅಲ್ಲೇ ಹುಟ್ಟಿ ಕೊನೆಗೆ ಬೆಳೆಯಲು ಕಠಿಣವಾಗಿ ಸಾಧ್ಯವಾಗುವುದಿಲ್ಲ. ಸಾಧ್ಯವಾದಷ್ಟು ನೀವು ಆ ಮಾವಿನ ಸಸಿಗಳನ್ನು ಕಿತ್ತು ತಂದು ಒಂದು ಪಾತಿ ಅಂದರೆ ಅಳಿಸಿದ ಕವರ್ಗಳಲ್ಲಿ ಹಾಕಿ ಬೆಳೆಸಿ ನಿಮ್ಮ ತೋಟದಲ್ಲಿ ಹಚ್ಚಬಹುದು. ಬನ್ನಿ, ಅದನ್ನು ಹಚ್ಚುವ ಸುಲಭ ವಿಧಾನ ತಿಳಿಸಿಕೊಡ್ತೇನೆ. ಈ ಥರ ಮಣ್ಣನ್ನು ಹಾಕಿ ನೀವು ತಂದಂಥ ಮಾವಿನ ಸಸಿಯನ್ನು ಇದರಲ್ಲಿ ಸಣ್ಣ ಪ್ರಮಾಣದ ಗುಂಡಿಯನ್ನು ಮಾಡಿ ಈ ರೀತಿ ನಾಟಿ ಮಾಡಬೇಕು. ಮತ್ತು ಇನ್ನೊಂದು ಮಾವಿನ ಗೊಟ್ಟವನ್ನು ಇಡ್ತಾ ಇದ್ದೀನಿ, ಅದು ಕೂಡ ನಾಟಿ ಆಗಲೆಂದು ಮುಂದೊಂದು ದಿನ ಅದು ಕೂಡ ನಾಟಿ ಆಗುತ್ತದೆ, ಬೆಳೆಯುತ್ತದೆ, ಸಸಿ ಒಡೆಯುತ್ತದೆ. ಹೀಗೆ ಮಾಡುವುದರಿಂದ ನೀವು ಸಂಗ್ರಹಿಸಿ ಸಸಿಗಳನ್ನು ತಂದು ಮನೆ ಮುಂದೆ ಈ ಥರ ಮಾಡಿ ಇಡುವುದರಿಂದ ಮುಂದೊಂದು ದಿನ ನಿಮಗೆ ಫಸಲು ನೀಡುತ್ತವೆ, ಫಲ ನೀಡುತ್ತವೆ. ಕೊನೆಗೆ ನಾವು ಹಾಕಿರ್ತಕ್ಕಂಥ ನೀರು, ಮಳೆಯ ನೀರು ಇದರಲ್ಲಿ ಹೋಗಬೇಕಂದ್ರೆ 3ರಿಂದ 4 5 ರಂಧ್ರಗಳನ್ನು ಇದರ ಬುಡದಲ್ಲಿ ಚುಚ್ಚಬೇಕು. ಇವಾಗ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿದರೆ ಮುಗಿಯಿತು. ಇಷ್ಟೇ ಫ್ರೆಂಡ್ಸ್, ಮಾವಿನ ಸಸಿಯನ್ನು ಹಚ್ಚುವ ಸುಲಭ ವಿಧಾನ.